ಕಳೆದ ವರ್ಷ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಹತ್ತಿರವಾಗಿದ್ದಂಥ ಜೋಡಿಗಳಲ್ಲಿ shishir shastry ಮತ್ತು ಐಶ್ವರ್ಯ ಕೂಡ ಒಬ್ಬರು. ಬಿಗ್ ಬಾಸ್ ಮುಗಿದ ಮೇಲೆ shishir shastry ಮತ್ತು aishwarya shindogi ಇಬ್ಬರು ತುಂಬಾ ಕ್ಲೋಸ್ ಆಗಿದ್ದು ಒಟ್ಟಿಗೆ ತಿರುಗಾಡುತ್ತಾರೆ. ಅವರ ಅಪ್ಪ ಅಮ್ಮನಿಗೂ ಕೂಡ ಗೊತ್ತಿರುವಂತೆಯೇ ಇಬ್ಬರು ಕೂಡ ಆತ್ಮೀಯವಾಗಿರುವಂಥದ್ದು ಇದೆ. ಇವರನ್ನ ನೋಡಿದ ಜನ ಕೂಡ ಮೊದಲು ಮದುವೆ ಆಗಿ ನಂತರ ಹನಿಮೂನ್ಗೆ ಹೋಗಿ ಅಂತ ಹೇಳ್ತಿದ್ದಾರೆ. ಇಬ್ಬರು ಇತ್ತೀಚೆಗೆ ಬ್ಯಾಂಕಾಕ್ಗೆ ಹೋಗಿ ಎಂಜಾಯ್ ಮಾಡಿಕೊಂಡು ವಾಪಸ್ ಬಂದಿದ್ದಾರೆ. ಥೈಲ್ಯಾಂಡ್ನಲ್ಲಿ ಮಜಾ ಮಾಡಿದ್ದಾರೆ. ಬೇರೆ ಬೇರೆ ದೇಶಗಳಲ್ಲಿ ಸುತ್ತುತ್ತಿದ್ದಾರೆ. ಇಬ್ಬರು ಒಟ್ಟಿಗೆ ರೆಡಿಯಾಗೋದ್ರಿಂದ ಹಿಡಿದು ಊಟ, ತಿಂಡಿ, ವಾಕಿಂಗ್, ಈಟಿಂಗ್ ಎಲ್ಲ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಇದರ ನಡುವೆ ಶಿಶಿರ್ ಅವರ ಮೊದಲ ಪತ್ನಿ koli ramya ಶಿಶಿರ್ ಐಶ್ವರ್ಯ ವಿಷಯದಲ್ಲಿ ಬಿರುಗಾಳಿಯಾಗಿದ್ದಾರೆ. ಹೌದು, ಎಲ್ಲರಿಗೂ ಗೊತ್ತಿರುವ ಹಾಗೇನೆ shishir shastry ಮತ್ತು ರಮ್ಯಾ ಈ ಮೊದಲು ಪ್ರೀತಿಸಿ ಮದುವೆ ಆಗಿದ್ದರು. ಶಿಶಿರ್ ಮತ್ತು koli ramya ಇಬ್ಬರು ಪ್ರೀತಿಸಿ ಮದುವೆ ಬಗ್ಗೆ ಮನೆಯವರ ಒಪ್ಪಿಗೆ ಪಡೆದುಕೊಂಡು ಮದುವೆ ಆಗಿದ್ರು. ಆದರೆ ಅದಾದ ಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಸಡನ್ ಆಗಿ ಇಬ್ಬರು ದೂರವಾದರು. shishir shastry ಮತ್ತು koli ramya ದೂರವಾಗ್ತಾ ಇದ್ದ ಹಾಗೇನೆ ಕೊರಿಯೋಗ್ರಾಫರ್ ವರದಾ ಮಾಸ್ಟರ್ ಅವರ ಜೊತೆ ರಮ್ಯಾ ಬ್ಯುಸಿಯಾದರು. ನಂತರ ಇವರಿಬ್ಬರೂ ಕೂಡ ಡಿವೋರ್ಸ್ ಪಡೆದುಕೊಂಡರು. ಐಶ್ವರ್ಯ ಜೊತೆಗೆ ಶಿಶಿರ್ ತಿರುಗೋದಕ್ಕೆ ಶುರು ಮಾಡಿದ ಮೇಲೆ ರಮ್ಯಾ ಮತ್ತೆ ಮುನ್ನೆಲೆಗೆ ಬರ್ತಾ ಇದ್ದಾರೆ. ಅಷ್ಟಕ್ಕೂ ರಮ್ಯಾ ವಿಡಿಯೋ ಮಾಡಿದ್ದು ಯಾಕೆ, ರಮ್ಯಾ ಕೋಪಗೊಂಡಿದ್ದು ಯಾಕೆ, ಇದಕ್ಕೆ shishir shastry ಮತ್ತು aishwarya shindogi ಹೇಳಿದ್ದಾದ್ರೂ ಏನು ಅನ್ನೋದನ್ನ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನಿಮಗೂ ಕೂಡ ಶಿಶಿರ್ ಮತ್ತು ಐಶ್ವರ್ಯ ಜೋಡಿ ಇಷ್ಟ ಅನ್ನೋದಾದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಮನೆಗೆ ಬಂದ ನಂತರ ಅನೇಕ ಜೋಡಿಗಳು ಪ್ರೀತಿಸಿ ಮದುವೆ ಆಗಿದ್ದಾರೆ. ಇನ್ನು ಕೆಲವರು ಮದುವೆ ಆಗಿ ಡಿವೋರ್ಸ್ ಪಡೆದುಕೊಂಡಿದ್ದು ಇದೆ. ಇನ್ನು ಕೆಲವರು ಮದುವೆ ಆಗದೆ ಹಾಗೆ ರಿಲೇಶನ್ಶಿಪ್ನಲ್ಲಿ ಇರೋದು ಕೂಡ ಇದೆ. ಆ ಸಾಲಿಗೆ ಐಶ್ವರ್ಯ ಮತ್ತು ಶಿಶಿರ್ ಕೂಡ ಇದೀಗ ಸೇರಿಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಇದ್ದವರು ಬಿಗ್ ಬಾಸ್ನಿಂದ ಹೊರಗಡೆ ಬಂದ ಮೇಲೆ ತುಂಬ ಆತ್ಮೀಯರಾದವರು ಇದ್ದಾರೆ. ಕಷ್ಟ ಸುಖಕ್ಕೆ ಒಬ್ಬರಿಗೊಬ್ಬರು ಆಗ್ತಾ ಇದ್ದಾರೆ. ಎಲ್ಲಿ ಹೋದರೂ ಎಲ್ಲೇ ಬಂದರೂ ಒಟ್ಟಿಗೆ ಜರ್ನಿ ಮಾಡ್ತಾ ಇದ್ದಾರೆ. ಬರ್ತ್ಡೇ ಸೆಲೆಬ್ರೇಷನ್ ಇಂದ ಹಿಡಿದು ರಿಯಾಲಿಟಿ ಶೋಗಳಿಗೆ ಹೋಗೋದ್ರಿಂದ ಹಿಡಿದು ಶಾಪಿಂಗ್ಗೆ ಹೋಗೋದ್ರಿಂದ ಹಿಡಿದು ಟ್ರಾವೆಲ್ಗೆ ಹೋಗೋದು, ದೇವಸ್ಥಾನಗಳಿಗೆ ಸುತ್ತೋದು, ಪ್ರತಿಯೊಂದನ್ನ ಕೂಡ ಒಟ್ಟಿಗೆ ಮಾಡ್ತಾರೆ. ರೊಮ್ಯಾಂಟಿಕ್ ರೀಲ್ಸನ್ನು ಮಾಡಿ, ವಿಡಿಯೋಸ್ ಮಾಡಿ ಶಿಶಿರ್ ಐಶ್ವರ್ಯ ಅಪ್ಲೋಡ್ ಮಾಡ್ತಾರೆ. ಇದೇ ಸಾಲಿಗೆ ಶಿಶಿರ್ ಐಶ್ವರ್ಯ ಬಂದಿದ್ದು ಇತ್ತೀಚೆಗೆ ಶಿಶಿರ್ ಮನೆಯಲ್ಲಿ ಹಬ್ಬ ಆಚರಿಸಿದ್ದರು. ಐಶ್ವರ್ಯ ಅವರ ಮನೆಗೆ ಕರೆದುಕೊಂಡು ಹೋಗಿ ಐಶ್ವರ್ಯ ಕೈಯಲ್ಲೇ ದೇವರ ಅಲಂಕಾರವನ್ನೆಲ್ಲ ಮಾಡಿಸಿದ್ರು. ಪೂಜಾ ಕಾರ್ಯವನ್ನ ಮುಗಿಸಿದ್ರು. ಅಲ್ಲಿ ಅತ್ತೆ ಮಾವ ಅನ್ನೋ ರೀತಿ ಶಿಶಿರ್ ಅವರ ತಂದೆ ತಾಯಿ ಐಶ್ವರ್ಯ ಜೊತೆ ಒಟ್ಟಿಗೆ ಇರುವಂತಹ ಫೋಟೋಸ್ಗಳನ್ನ ಶೇರ್ ಮಾಡಿಕೊಂಡಿದ್ರು.
ಇನ್ನು ಶಿಶಿರ್ ಕೂಡ ಅದಕ್ಕೆ ಕ್ಯಾಪ್ಷನ್ ಅನ್ನ ಕೊಟ್ಟು, ಇದು ನಾನು ಮತ್ತು ನನ್ನ ಕುಟುಂಬ, ಇಲ್ಲಿ ಕೇರ್ ಮತ್ತು ಪ್ರೀತಿಗೆ ಮಾತ್ರ ಜಾಗ ಅನ್ನುವಂಥ ಅರ್ಥದಲ್ಲಿ ಕ್ಯಾಪ್ಷನ್ ಹಾಕಿ ಫೋಟೋ ಶೇರ್ ಮಾಡಿದ್ರು. ಅಲ್ಲಿಗೆ ಎಲ್ಲರಿಗೂ 100% ಕನ್ಫರ್ಮ್ ಆಯಿತು ಇಬ್ಬರ ನಡುವೆ ಏನೂ ಇದೆ ಅಂತ. ಶಿಶಿರ್ ತಂದೆ ಕೂಡ ಐಶ್ವರ್ಯ ಅಂದರೆ ತುಂಬ ಇಷ್ಟಪಡ್ತಾರೆ. ಅವರ ಮನೆಯಲ್ಲಿ ಮಗಳಿಲ್ಲ, ಇರೋದು ಒಬ್ಬನೇ ಮಗ. ಆದರೆ ಐಶ್ವರ್ಯ ಅವರನ್ನ ಮಗಳು ತರಹ ನೋಡಿಕೊಳ್ತಾ ಇದ್ದಾರೆ. ಐಶ್ವರ್ಯ ಅವರಿಗೆ ತಂದೆ ತಾಯಿ ಇಲ್ಲ, ಕೆಲ ವರ್ಷಗಳ ಹಿಂದೆ ಸಾವನ್ನಪ್ಪಿದ್ರು. ಐಶ್ವರ್ಯ ಕೂಡ ಶಿಶಿರ್ ಅವರ ತಂದೆ ತಾಯಿಯನ್ನ ತನ್ನ ತಂದೆ ತಾಯಿಯಂತೆ ನೋಡಿಕೊಂಡು ಕಾಳಜಿ ಮಾಡ್ತಾರೆ. ಇನ್ನು ಐಶ್ವರ್ಯ ಅವರ ಬರ್ತ್ಡೇ ಅನ್ನ ಶಿಶಿರ್ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ರು. ಆಗ ಐಶ್ವರ್ಯ ಭಾವುಕರಾಗಿ ಕಣ್ಣೀರು ಹಾಕಿದ್ರು. ಎರಡು ನೊಂದ ಜೀವಗಳು ಒಂದಾಗ್ತಾ ಇದ್ದಾರೆ ಅಂತಾನೆ ಎಲ್ಲರೂ ಮಾತನಾಡಿಕೊಳ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಇದೀಗ ಇಬ್ಬರು ಥೈಲ್ಯಾಂಡ್ಗೆ ಟ್ರಿಪ್ಗೆ ಹೋಗಿದ್ದಾರೆ. ಇವರು ಟ್ರಿಪ್ ವಿಡಿಯೋಸ್ ಹಂಚಿಕೊಂಡಿದ್ದೇ ತಡ ನೆಟ್ಟಿಗರು ಇವರನ್ನ ನೋಡಿ ಒಳ್ಳೆ ಜೋಡಿ, ಬೇಗ ಮದುವೆ ಆಗಿ ನಮ್ಮ ಫೇವ್ರೆಟ್ ಕಪಲ್ ನೀವು ಅಂತ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಶಿಶಿರ್ ಮೊದಲ ಪತ್ನಿ koli ramya ಅವರು ಒಂದು ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದು ಅದು ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮೊದಲು koli ramya ಅವರು ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ರಿಯಾಲಿಟಿ ಶೋಗೆ ಬಂದರು. ಅನಂತರ ಅವರು ಫೇಮಸ್ ಆದರು. ಭದ್ರಾವತಿಯ ರಮ್ಯಾ koli ramya ಅಂತಾನೆ ಫೇಮಸ್ ಆದರು. ಅಲ್ಲಿಂದ ಇವರಿಗೆ ತುಂಬ ನೇಮು ಫೇಮು ಕೂಡ ಸಿಕ್ತು. ಅದಾದ ನಂತರ ಸೀರಿಯಲ್ಗಳ ಆಫರ್ಗಳು ಕೂಡ ಸಿಕ್ತು. ಅದಾದಮೇಲೆ ಶಿಶಿರ್ ಕೂಡ ಸಿಕ್ಕಿದ್ರು. ನಂತರ ಶಿಶಿರ್ ಮತ್ತು ರಮ್ಯಾ ಮೊದಲು ಫ್ರೆಂಡ್ಸ್ ಆದ ನಂತರ ಪ್ರೀತಿಸಿ ಮದುವೆ ಕೂಡ ಆದರು. ಆದರೆ ಮದುವೆ ಆದ ಒಂದು ವರ್ಷದ ಒಳಗೇನೆ ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಬಂದು ಡಿವೋರ್ಸನ್ನು ಪಡೆದುಕೊಂಡು ದೂರವಾದರು. ಇಲ್ಲಿವರೆಗೂ ಶಿಶಿರಾಗಲಿ ಅಥವಾ ರಮ್ಯಾ ಆಗಲಿ ಎಲ್ಲೂ ಕೂಡ ಹೇಳಿಕೊಂಡಿಲ್ಲ ನಾವು ಮದುವೆ ಆಗಿದ್ದೀವಿ ಅಥವಾ ನಮಗೆ ಡಿವೋರ್ಸ್ ಆಗಿದೆ ಅಂತ ಅಥವಾ ಆಗಿಲ್ಲ ಅಂತ ಕೂಡ ಎಲ್ಲೂ ಹೇಳಿಕೊಂಡಿಲ್ಲ. ಶಿಶಿರ್ ಯಾವಾಗ ಐಶ್ವರ್ಯ ಜೊತೆ ತಿರುಗಾಡೋಕೆ ಶುರು ಮಾಡಿದ್ರು, ರಮ್ಯಾ ಕೂಡ ಮುನ್ನೆಲೆಗೆ ಬರೋದಕ್ಕೆ ಶುರುವಾಗಿದ್ದಾರೆ. ರಮ್ಯಾ ಕೊರಿಯೋಗ್ರಾಫರ್ ವರದರಾಜು ಅವರನ್ನ ಮದುವೆ ಆಗಿದ್ದಾರೋ ಅಥವಾ ಲಿವ್ ಇನ್ ಟುಗೆದರ್ ರಿಲೇಶನ್ಶಿಪ್ನಲ್ಲಿದ್ದಾರೋ ಅಂತಾನೂ ಗೊತ್ತಿಲ್ಲ. ಅವರ ಜೊತೆಗೆ ಚೆನ್ನಾಗಿ ಇದ್ದರೂ ಈಗ ಇತ್ತೀಚೆಗೆ ಜೀ ಪವರಲ್ಲಿ ರಿಯಾಲಿಟಿ ಶೋ ಒಂದರಲ್ಲಿ ಹಳ್ಳಿ ಪವರ್ ಅಂತ ಬರ್ತಾ ಇದೆ. ಅದನ್ನ ಅಕುಲ್ ಬಾಲಾಜಿ ನಡೆಸಿಕೊಡ್ತಾ ಇದ್ದಾರೆ. ಅದು ಕೂಡ ಅದೇ ರೀತಿಯಾಗಿ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ರೀತಿ ಬರ್ತಾ ಇದೆ. ಅದರಲ್ಲಿ ಆಶ್ ಮೆಲೋ ಅನ್ನೋ ಹುಡುಗಿಗೆ ಹೀಗೆ ಹಿಂಸೆ ಮಾಡಲಾಗಿದೆ, ಅವರ ಆಚೆ ಬಂದು ಅಂತ ಹೇಳಿಕೊಂಡಿದ್ದಾರೆ. ನನಗೆ ಹಿಂಸೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆ ಕಾರ್ಯಕ್ರಮದ ಬಗ್ಗೆ ಮತ್ತು ಆಂಕರ್ ಅಕುಲ್ ಬಾಲಾಜಿ ಬಗ್ಗೆ ಕೂಡ ಆಶ್ ಮೆಲೋ ಒಂದಷ್ಟು ಆರೋಪ ಮಾಡಿದ್ದಾರೆ. ಇದೆಲ್ಲವನ್ನು ನೋಡಿದ ರಮ್ಯಾ ಅವರು ಕೋಪಗೊಂಡು, ಕನ್ನಡ ರಿಯಾಲಿಟಿ ಶೋಗಳ ಬಗ್ಗೆ ಹಾಗೆಲ್ಲ ಕೆಟ್ಟದಾಗಿ ಮಾತನಾಡಬೇಡಿ, ನಿಮಗೂ ನಿಮ್ಮ ನೇಮು ಫೇಮು ಬರುತ್ತೆ ಅಂತ ನೀವಲ್ಲಿಗೆ ಹೋಗಿರ್ತೀರ. ಹೋಗೋಕ್ಕಿಂತ ಮುಂಚೆ ನೀವು ಅಲ್ಲಿ ಅಗ್ರಿಮೆಂಟ್ಗಳನ್ನು ಓದಿನೇ ಸೈನ್ ಮಾಡಿರ್ತೀರ. ಆದರೂ ಕೂಡ ಹೀಗೆ ಮಾತಾಡುವುದು ಎಷ್ಟು ಸರಿ? ರಿಯಾಲಿಟಿ ಶೋಗೆ ಅಂತ ಹೋದ್ಮೇಲೆ ಅವರು ಕೊಡೋ ಟಾಸ್ಕ್ಗಳನ್ನೆಲ್ಲ ಮಾಡಲೇಬೇಕಾಗತ್ತೆ. ಫಿಸಿಕಲ್ ಟಾಸ್ಕ್ ಕೂಡ ಮಾಡಬೇಕಾಗತ್ತೆ. ಅದನ್ನು ನಿಮಗೆ ಮಾಡೋಕ್ಕೆ ಆಗಲಿಲ್ಲ ಅಂದಮೇಲೆ ಯಾಕೆ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತೀರಾ? ನಿಮಗೆ ಮಾಡೋಕ್ಕೆ ಆಗಲ್ಲ ಅಂದರೆ ಯಾಕೆ ಹೋಗಬೇಕಾಗಿತ್ತು ಶೋಗೆ? ನೀವು ಹೋಗದೇ ಇದ್ದಿದ್ರೆ ಬೇರೆಯವರಿಗೆ ಅವಕಾಶ ಸಿಗ್ತಾ ಇತ್ತು. ನೀವು ಶೋಗೆ ಹೋಗಿ ಅಲ್ಲಿ ಫಿಸಿಕಲ್ ಟಾಸ್ಕ್ ಮಾಡೋಕೆ ಆಗದೆ ಡ್ರಾಮಾ ಮಾಡಿಕೊಂಡು ವಾಪಸ್ ಬಂದು ಚಾನೆಲ್ ಮೇಲೆ ಬ್ಲೇಮ್ ಮಾಡೋದು, ಆ್ಯಂಕರ್ ಮೇಲೆ ಬ್ಲೇಮ್ ಮಾಡೋದು ಎಷ್ಟು ಸರಿ? ರಿಯಾಲಿಟಿ ಶೋಗಳಿಂದ ನಮ್ಮಂಥವರು ಎಷ್ಟು ಜನ ಜೀವನ ಕಟ್ಟಿಕೊಂಡಿದ್ದೇವೆ. ಅದರಲ್ಲಿ ನಾನು ಕೂಡ ಒಬ್ಬಳು. koli ramya ಅನ್ನೋ ಹೆಸರು ಬಂದಿದ್ದೆ ಇಂಥ ರಿಯಾಲಿಟಿ ಶೋನಿಂದ. ಹಾಗಿರಬೇಕಾದ್ರೆ ರಿಯಾಲಿಟಿ ಶೋ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡೋದು ಸರಿಯಲ್ಲ ಅಂತ ಆ್ಯಶ್ ಮೆಲೋ ಮೇಲೆ ರಮ್ಯಾ ತಿರುಗಿ ಬಿದ್ದಿದ್ದಾರೆ. koli ramya ಅವರ ಈ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದೆಲ್ಲವನ್ನ ನೋಡಿದ ನೆಟ್ಟಿಗರು ಮೊದಲು ರಿಯಾಲಿಟಿ ಶೋಗಳ ಬಗ್ಗೆ ಮಾತಾಡೋದು ನಿಲ್ಸಮ್ಮ, ನಿನ್ನ ಜೀವನದ ಬಗ್ಗೆ ಮೊದಲು ಮಾತಾಡು, ನಿನ್ನ ಮೊದಲನೇ ಗಂಡ ಏನಾದ್ರು ಅಂತ ಹೇಳು, ಅವರು ನೋಡಿದ್ರೆ ಬೇರೆ ಹುಡುಗಿ ಜೊತೆ ತಿರುಗಾಡ್ತಾ ಇದ್ದಾರೆ, ನೀನ್ ನೋಡಿದ್ರೆ ರಿಯಾಲಿಟಿ ಶೋ ಬಗ್ಗೆ ಮಾತಾಡ್ತಾ ಇದ್ದೀಯಲ್ಲ ಅಂತೆಲ್ಲ ಕಾಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ಇದ್ಯಾವುದಕ್ಕೂ ಕೂಡ koli ramya ತಲೆ ಕೆಡಿಸಿಕೊಳ್ತಾ ಇಲ್ಲ. ಶಿಶಿರ್ ಹಾಗೂ ಐಶ್ವರ್ಯ ಜೊತೆಗೆ ಇದ್ರೆ ನಾನೇನ್ ಮಾಡ್ಲಿ, ನನ್ನ ಜೀವನ ಬೇರೆ ಅವ್ರ ಜೀವನ ಬೇರೆ, ಅದಕ್ಕೂ ನಂಗೂ ಸಂಬಂಧನೇ ಇಲ್ಲ ಅನ್ನುವ ರೀತಿ koli ramya ತಮ್ಮ ಪಾಡಿಗೆ ತಾವು ಆರಾಮಾಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.